ಹಾಗಾಗಿ ನಾನು ಒಂದನ್ನ ಮೊನ್ನೆ ಮಾಜಿ ಸಚಿವರಿಗೆ ಸರ್ ಒಂದು ಮಾತನ್ನ ನಾನು ಹೇಳಲ್ಲ ಬಯಸ್ತೀನಿ. ನಾವು ಯಾವುದೇ ಚುನಾವಣೆಗಳು ಬಂದ್ರೆ ಕೇವಲ 15 ದಿನ ಇರುವಾಗ ಮಾತ್ರ ಚುನಾವಣೆ ಮಾಡೋಣ ಸರ್, ಅವತ್ತು ರಾಜಕೀಯ ಮಾಡೋಣ. ನೀವು ಹಿರಿಯರಿದ್ರಿ, ಅನುಭವ ಇದೆ, ಸರ್ಕಾರ ಇದೆ, ನೀವು ಸಹ ಈ ಒಂದು ಅಭಿವೃದ್ಧಿ ವಿಷಯದಲ್ಲಿ ಕೆಲಸ ಮಾಡೋಣ ಸರ್. ಕೆಲಸ ಮಾಡಿ ನಾಳೆ ಚುನಾವಣೆ ನಾಮಿನೇಷನ್ ಹಾಕಿದ ಮೇಲೆ ನಾವು ಗ್ರಾಮಗಳಿಗೆ ಹೋಗೋದಾಗ್ಲಿ, ವಾರ್ಡ್ಗಳಿಗೆ ಹೋಗೋದಾಗ್ಲಿ, ತಾಂಡಗಳಿಗೆ ಹೋದಾಗ ನಾವೇನ್ ಕೆಲಸ ಮಾಡಿವಂತ ತಿಳ್ಕೊಂಡು ನಮ್ಮನ್ನು ಗುರುತಿಸ್ತಾರೆ, ನೀವೇನ್ ಕೆಲಸ ಮಾಡಿರಂತ ನಿಮ್ಮನ್ನು ಗುರುತಿಸ್ತಾರೆ. ಆದ್ರೆ 15 ದಿನ ದಯಮಾಡಿ ತಮ್ಗೆಲ್ಲರಿಗೂ ಹೇಳ್ತಕ್ಕಂಥದ್ದು ಇಷ್ಟೇ, ಇಂಥ ಕಾರ್ಯಕ್ರಮದಲ್ಲಿ ಒಂದು ಶೋಭೆ ತರ್ತಕ್ಕಂಥ ರೀತಿಯಲ್ಲಿ ಅವ್ರು ಇರ್ಬೋದು, ನೀವು ಇರ್ಬೋದು. ನಾವು ಒಂದೇ ಹೇಳ್ತಕ್ಕಂಥದ್ದು, ಒಂದು ಸರ್ಕಾರಿ ಕಾರ್ಯಕ್ರಮನ ಇವತ್ತು ನಾವಿಲ್ಲಿ ದುಡ್ಡು ತರಬೇಕಾಗಿತ್ತಂದ್ರೆ ನಾಗನಗೌಡರು 5 ವರ್ಷ ಅವಧಿನೇ ಮುಗೀತು, ನಮ್ಗೆ ದುಡ್ಡು ಬರ್ಲಿಲ್ಲ. ಇವತ್ತು ನಾವೇನೋ ಯಪ್ಪ ಎಣ್ಣ ಅನ್ಕೊಂಡು ಉಸ್ತುವಾರಿ ಸಚಿವರನ್ನ ಹಿಡ್ಕೊಂಡು ಮತ್ತಿನ್ನೊಬ್ರು ಯಾರೋ ಅಧಿಕಾರಿಗಳನ್ನ ಹಿಡ್ಕೊಂಡು ಏನೋ ಕೆಲಸಗಳನ್ನ ತಗೊಂಡ್ ಬರ್ತೀವಿ. ಬಂದಾಗ ನಿಮ್ದು ಸಹಕಾರ ಬೇಕಾಗುತ್ತೆ ಸರ್. ಈ ಸಲ ತಾವು ಪ್ರೋಟೋಕಾಲ್ ಯಾದಗಿರಿ ಜಿಲ್ಲೆಗೆ ಹಾಕೊಂಡಿದ್ದೀರಿ, ತಾವು ಪ್ರತಿ ಕಾರ್ಯಕ್ರಮದಾಗ ತಾವು ಬರ್ಬೇಕು. ತಮ್ಮ ಪ್ರತಿ ಕಾರ್ಯಕ್ರಮದಾಗ ತಮ್ಮ ಉಪಸ್ಥಿತಿಯನ್ನ ಆ ಗೌರವ ಕೊಡ್ತಕ್ಕಂಥ ಜವಾಬ್ದಾರಿನ ಒಬ್ಬ ಶಾಸಕನಾಗಿ ನನ್ನ ಮೇಲೆ ಇರುತ್ತೆ. ಅದ್ರ ಒಂದನ್ನ ನಾನು ಗುರುಮಿಟ್ಕಲ್ ಜನತೆ ಪರವಾಗಿ ತಮ್ಮಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ, ಅಭಿವೃದ್ಧಿ ವಿಷಯದಲ್ಲಿ ಒಂದ್ ಸ್ವಲ್ಪ ಇನ್ನಷ್ಟು ನಿಮ್ಲಿಂದ ಸಹಕಾರ ಮತ್ತು ನಿರೀಕ್ಷೆಯನ್ನ ಅಪೇಕ್ಷೆ ಪಡ್ತಾ ಇದ್ದೀನಿ. ನೀವು ಸಹ ಆ ರೀತಿಯಲ್ಲಿ ನಮ್ಮ ಜೊತೆ ಅಭಿವೃದ್ಧಿಯಲ್ಲಿ ನಿಲ್ತೀರೆಂಬ ವಿಶ್ವಾಸ ಸಹ ನನ್ನಲ್ಲಿ ಇದೆ ಅಂತ ತಿಳ್ಕೊಂಡು ಹೇಳುತ್ತಾ.